ನಕಲು ಸಾಗುವಳಿ ಚೀಟಿ ನೀಡಿ ಜಮೀನು ಗುರುತಿಸಿಕೊಡದಿದ್ರೆ ಪ್ರತಿಭಟನೆ. ಡಿಸಿ ಎಸಿ ಆದೇಶ ಪಾಲಿಸದ ತಹಶೀಲ್ದಾರ್ ಗಿರಿಜಾ ವಿರುದ್ಧ ಕ್ರಮ ಕೈಗೊಳ್ಳಲು ಶಂಕರಪ್ಪ ಆಗ್ರಹ. ಚಾಮರಾಜನಗರ ತಾಲೂಕಿನ ಹೊಂಡರಬಾಳು ಗ್ರಾಮದ ಸರ್ವೆ ನಂಬರ್ 167ರಲ್ಲಿ ತಮ್ಮ ತಂದೆ ರಂಗಯ್ಯ ಅವರಿಗೆ ಮಂಜೂರಾಗಿರುವ ಸಾಗುವಳಿ ಜಮೀನಿನ ನಕಲು ಸಾಗುವಳಿ ಚೀಟಿ ನೀಡಿ ಜಮೀನು ಗುರುತಿಸಿಕೊಡದಿದ್ರೆ ನಗರದ ಜಿಲ್ಲಾಡಳಿತ ಭವನದ ಎದುರು ಸಮುದಾಯ ಹಾಗೂ ಸಂಘ ಸಂಸ್ಥೆಯ ಮುಖಂಡರೊಂದಿಗೆ ಪ್ರತಿಭಟನೆ ಮಾಡುವುದಾಗಿ ದೊಡ್ಡರಾಯಪೇಟೆ ಶಂಕರಪ್ಪ ಎಚ್ಚರಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ತಮ್ಮ ತಂದೆ ರಂಗಯ್ಯ ಅವರಿಗೆ ಹೊಂಡರಬಾಳು ಗ್ರಾಮದ ಸರ್ವೆ ನಂಬರ್ 167ರಲ್ಲಿ ದರಬಸ್ತ ಮೂಲಕ 4 ಎಕರೆ ಜಮೀನನ್ನು ಜಿಎಂ H 109 1953-54ರಲ್ಲಿ ಮಂಜೂರಾಗಿದ್ದು, ಇದರ ನಕಲು ಸಾಗುವಳಿ ಚೀಟಿ ನೀಡುವಂತೆ 2024 ಮೇ 25ರಂದು ಮಾಹಿತಿ ಹಕ್ಕು ಕಾಯ್ದೆ 2005ರ ಮೂಲಕ ಮಾಹಿತಿ ಕೇಳಿರುತ್ತೇನೆ. ಆದರೆ ತಹಶೀಲ್ದಾರ್ ಹಾಗೂ ಮಾಹಿತಿ ಅಧಿಕಾರಿ ದೊಡ್ಡರಾಯಪೇಟೆ ಗ್ರಾಮದ ರಂಗಯ್ಯ ಬಿನ್ ಮುದ್ದಯ್ಯ ಅವರಿಗೆ ಸರ್ವೆ ನಂಬರ್ 167ರಲ್ಲಿ ಮಂಜೂರಾಗಿರುವ ಕಡತವು ಅಭಿಲೇಖಾಲಯದಲ್ಲಿ ಲಭ್ಯವಿರುವುದಿಲ್ಲ. ಆದ್ದರಿಂದ ಸಾಗುವಳಿ ನಕಲು ನೀಡಲು ಬರುವುದಿಲ್ಲ ಎಂದು ಹಿಂಬರವನ್ನ 2024 ಜೂನ್ 20ರಂದು ನೀಡಿರುತ್ತಾರೆ. ಉಪವಿಭಾಗಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಲಾಗಿದೆ, ಪರಿಶೀಲಿಸಿ ಮಾಹಿತಿ ನೀಡುವಂತೆ ತಿಳಿಸಿದ್ದಾರೆ. ಉಪವಿಭಾಗಾಧಿಕಾರಿ ಆದೇಶ ಉಲ್ಲಂಘನೆ ಮಾಡಿರುವ ತಹಶೀಲ್ದಾರ್ ವಿರುದ್ಧ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದ್ದು, ಅದನ್ನು ಪರಿಶೀಲಿಸಿದ ಜಿಲ್ಲಾಧಿಕಾರಿ 3 ದಿನಗಳೊಳಗಾಗಿ ಮಾಹಿತಿ ನೀಡುವಂತೆ ತಿಳಿಸಿದರು. ತಹಶೀಲ್ದಾರ್ ಮಾಹಿತಿ ನೀಡಲಿಲ್ಲ. ಜಿಲ್ಲಾಧಿಕಾರಿಗಳು ಹಾಗೂ ಉಪವಿಭಾಗಾಧಿಕಾರಿಗಳ ಆದೇಶ ಉಲ್ಲಂಘನೆ ಮಾಡಿರುವ ತಹಶೀಲ್ದಾರ್ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು. ನಕಲು ಸಾಗುವಳಿ ಚೀಟಿ ನೀಡಿ ಜಮೀನು ಗುರುತಿಸಿಕೊಡಬೇಕು. ಇಲ್ಲದಿದ್ರೆ ಹೋರಾಟ ಮಾಡುವುದಾಗಿ ಶಂಕರಪ್ಪ ಎಚ್ಚರಿಸಿದ್ದಾರೆ. ಪರಿಸರವಾದಿ ಪುಣಚನೂರು ದೊರೆಸ್ವಾಮಿ ಮಾತನಾಡಿ, ಚಾಮರಾಜನಗರ ತಾಲೂಕಿನ ಹೊಂಡರಬಾಳು ಗ್ರಾಮದ ಸರ್ವೆ ನಂಬರ್ 167ರಲ್ಲಿ 1953 ಮತ್ತು 54ನೇ ಸಾಲಿನಲ್ಲಿ ದೊಡ್ಡರಾಯಪೇಟೆ ಗ್ರಾಮದ 82 ಮಂದಿಗೆ ಸಾಗುವಳಿ ಚೀಟಿ ವಿತರಣೆಯಾಗಿದ್ದು, ಸಾಗುವಳಿ ಚೀಟಿ ಇದ್ದು ಖಾತೆಯಾಗಿದ್ರೂ ಜಮೀನು ಗುರುತಿಸಿಕೊಟ್ಟಿಲ್ಲ. ಇದು ದಲಿತರಿಗೆ ಮಾಡಿದ ಅನ್ಯಾಯವಾಗಿದೆ. ತಹಶೀಲ್ದಾರ್ ಅವರು ಕಡತ ಇಲ್ಲ, ಮಾಹಿತಿ ಕೊಡಲು ಬರೋದಿಲ್ಲ ಎಂದು ಹಿಂಬರವನ್ನ ಕೊಟ್ಟಿರುವುದು ಅಕ್ಷಮ್ಯ ಅಪರಾಧ. ಮಾಹಿತಿ ಹಕ್ಕು ಉಲ್ಲಂಘನೆ ಮಾಡಿರುವವರ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕಾಗುತ್ತದೆ. ದಲಿತರ ಭೂಮಿ ಹಕ್ಕು ವಂಚನೆ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಲೋಕೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಸವರಾಜು, ಯಜಮಾನ ಮಹದೇವಯ್ಯ, ಗಿರೀಶ್, ಸಿದ್ದರಾಜು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower TV.
ಇದಕ್ಕೂ ಲಿಂಕ್ ಇಲ್ವಾ?
ಹಾ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಸರ್.
ನೀವು ಡಿಸಿ ದೂರು ಕೊಟ್ಟಿದ್ದಾರೆ ಈ ಸಂಬಂಧ?
ಕೊಟ್ಟಿನ ಅವರು ಆದೇಶ ಮಾಡಿದ್ರು, 3 ದಿನದೊಳಗೆ ಕೊಡಿ ಅಂತ ಹೇಳಿದಾರಲ್ಲ ಸರ್.
ಈಗ ದೂರು ಕೊಡಿ, ಕೊಡಿಲ್ಲ ಅಂತ.
ಡಿಸಿ ಹೇಳಿರೋದು 23/4/5ರಲ್ಲಿ ನಾನು ಕೊಟ್ಟೆ. 7/4, 23/4 ಆದೇಶ ಮಾಡಿದ್ರು.
ಕಾಗೋಡು ತಿಮ್ಮಪ್ಪ ಅವ್ರಿಗೂ ಕೊಟ್ಟಿದ್ದು ಸರ್ ಎಲ್ಲ.
ಹಳೆ ಬಿಡು, ಈಗ ಹಳೇದು ಇಲ್ಲ ಲೋಕೇಶ, ಇವತ್ತಿನ ಕತೆ ಮಾತಾಡು. 23/4 ಆದೇಶ ಮಾಡಿದ್ರು ಮತ್ತೆ ಡಿಸಿ 3 ದಿನದೊಳಗೆ ಅವ್ರಿಗೆ ಕೊಡಿ ಅಂತ. ಏನೋ ಸ್ಕ್ಯಾನ್ ಮಾಡ್ತಾರಂತ, ಮತ್ತೊಮ್ಮೆ ಪರಿಶೀಲಿಸ್ತೀವಿ, ಈಗ ಸದ್ಯಕ್ಕೆ ಸ್ಕ್ಯಾನ್ ಮಾಡ್ತೀವಿ ಅಂತ.
ಇಷ್ಟೆಲ್ಲ ಅನ್ಯಾಯ ಆಗಿದೆ ಯಾಕಂದ್ರೆ ಪ್ರೆಸ್ ಮೀಟ್ ಕರೆದು ಸರ್ಕಾರ ಗಮನ ತರಬೇಕು, ಇವ್ರಿಗೆ ಅಧಿಕಾರಿಗಳಿಗೆ ಕ್ರಮ ಜರುಗಿಸ್ಬೇಕು. ಅಂದ್ರೆ DC ಎಸಿಗಳಿಗೆ ಆದೇಶಗಳಿಗೆ ಏನು ಬೆಲೆ ಇಲ್ಲ ಅಂತ ಇನ್ನೇನು ನಾವು ಇನ್ನೇನು ಹೋಗ್ರಿ
ಏನಾಯ್ತು ಸಾಗುವಳಿ ಏನಾಯ್ತು, ನಮ್ಮ ಸಾಗುವಳಿ ಏನಾಯ್ತು?
ಸಾಗುವಳಿ ಏನೈತಿ ಅನ್ನೋದ್ರೆ ನಾನು ಹಂಗೂ ಕೇಳಿದೆ ಅವ್ರನ್ನ.
ಇಶ್ಯೂ ರಿಜಿಸ್ಟರ್ ಕೊಟ್ಟಿದ್ದಾರೆ ಸರ್. ಅಲ್ಲಿ ಫಲಾನುಭವಿಗಳ ಪಟ್ಟಿ ನಮ್ಮ ಹತ್ರ ಇದೆ, ಅವ್ರ ಹತ್ರ ಇಲ್ಲ ಅಂತಾರೆ. ಪಟ್ಟಿ ಇದೆ, ಬಟ್ ಸಾಗುವಳಿ ಕೊಡ್ತಾ ಇಲ್ಲ. ಅದ್ರ ಆಧಾರದ ಮೇಲೂ ಸಾಗುವಳಿ ಕೊಟ್ಟಿಲ್ಲ ನಮ್ಗೆ.
ಅದಕ್ಕೆ
ತುಂಬಾ ಹಣ ಕೊಡ್ತಾ ಇದಾರೆ, ನಮ್ಮಲ್ಲಿ ಲಭ್ಯವಿಲ್ಲ.
ಈಗ
ಅಲ್ಲಿ ಇಶ್ಯೂ ರಿಜಿಸ್ಟರ್ ಎಂಟ್ರಿ ಇದೆ,
ಒಳಬಾಳ್ ಕಾಲೋನಿಲಿ
85 ಜನದ್ದು ಇದೇ ಸಮಸ್ಯೆ ಸರ್.
ಎಲ್ಲರೂ ಇದೆ ಸಮಸ್ಯೆ.
ಕೆಲವು ತಪ್ಪ ಸಾಗುವಳಿ ಇದೆ, ಕಳೆದೋಗಿದ್ರೆ ತಪ್ಪ ಇದೆ, ಕೆಲವು ಕಳೆದೋಗಿದೆ. ಅಂದಿನ ಕಾಲದವ್ರ ಅನಾಗರಿಕರು, ಪೇಪರ್ ಏನಂತ ಗೊತ್ತಿಲ್ಲ,
ಸರ್, ನಮ್ಮ ಹತ್ರ ಇದೆ ಸರ್, ಕೆಲವು ತಪ್ಪಿದೆ ಸರ್, ಕೆಲವು ತಪ್ಪಿದೆ ನಮ್ಮ ಹತ್ರ ಇದೆ. ಒಂದು ಕೆಲವರು ಕಳೆದೋಗ್ಬಿಟ್ಟಿದೆ.
ಇದೆ, ಕೆಲವು ತಪ್ಪಿಲ್ಲ. ನಕಲು ಕೊಡಕ್ಕೆ ಇಷ್ಟೆಲ್ಲ.
ಈಗ ನಾವು ಎಲ್ಲ ದೊಡ್ಡಪೇಟೆ ಗ್ರಾಮದವರೇ. ನಾವು ಹುಟ್ಟಿದ್ದು ದೊಡ್ಡಪೇಟೆ ಗ್ರಾಮ, ಆಗ ಪುಣಜೂರಲ್ಲಿ ನಾನು ಇರೋದು. ನಾವು ಆಗ್ಲಿಂದ ಕೂಡ ಇದು ಮಾಡ್ತಾ ಇದ್ವಿ. ಹಾಗಾಗಿ ಇವರು ಜಮೀನು ಅಂತಂದರೆ ವಂಡ್ರಬಾಳ್ ಕಾಲೋನಿಯಲ್ಲಿ ಸರ್ವೆ ನಂಬರ್ 167ರಲ್ಲಿ 2400 ಎಕರೆ ಜಮೀನು ಅಲ್ಲಿ ಒತ್ತಿಗಿತ್ತು. ಅದು 1953-54ನೇ ಸಾಲಿನಲ್ಲಿ ದೊಡ್ಡಪೇಟೆ ಗ್ರಾಮದವ್ರಿಗೆ 85 ಜನಕ್ಕೆ ಅಲ್ಲಿ
ಸಾಗುವಳಿಯಾಗಿದೆ.
85 ಜನಕ್ಕೆ ಸಾಗುವಳಿ ಚೀಟಿನ ಹಕ್ಕುಪತ್ರನ ಕೊಟ್ಟರು. ಅಂದು ಬೀರಾಚಯ್ಯನವರು ಸಹಾಯ ಮಾಡಿ ಎಲ್ಲ ಕೊಟ್ಟರು. ನಮ್ಮ ತಂದೆ ಕೂಡ ಚೇರ್ಮನ್ ಆಗಿ ನಮ್ಮೂರು ಜನಕ್ಕೆ, ಹರಿಜನರಿಗೆ ಅಲ್ಲಿ ಎಲ್ಲ ಜೀತ ಮಾಡ್ಕೊಂಡು ಇದ್ದಂಥ ಜನ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಅಲ್ಲಿ ಇದ್ದಂಥ ಒಂದು ಜಮೀನನ್ನ ಕೊಡಿದೆ ಅಂತ ಅಂದ್ಬಿಟ್ಟು ಎಲ್ಲ ಪ್ರೋತ್ಸಾಹ ಮಾಡಿ ಜಮೀನು ಕೊಡ್ತಿದ್ರು. ಆದರೆ ಕೆಲವರು ಅಲ್ಲಿ ವ್ಯವಸಾಯ ಮಾಡ್ತಾರೆ, ಕೆಲವ್ರಿಗೆ ಅಲ್ಲಿ ಜಮೀನು ಹಕ್ಕುಪತ್ರ ಇದ್ರೂ ಖಾತೆ ಇದ್ರೂ ಅಲ್ಲಿ ಜಾಗ ಇವ್ರಿಗೆ ತೋರಿಸ್ಕೊಟ್ಟಿಲ್ಲ. ಇದು ಅದು ದಲಿತರಿಗೆ ಅನ್ಯಾಯ ಆಗಿದೆ ಅಂತೇಳಿ ನನಗೆ ಇವ್ರು ಬಂದೆಲ್ಲ ಕೇಳಿದ್ರು. ಅದಕ್ಕೆ ನಾವು ಒಂದು ಸಾಮೂಹಿಕವಾಗಿ ಎಲ್ಲರೂ ಸೇರಿ ಒಂದು ಪ್ರತಿಭಟನೆ ಮಾಡೋಣ. ಮೊದಲು ನಾವೊಂದು ಈಗ ಮಾಹಿತಿ ಆ್ಯಕ್ಟ್ನಲ್ಲಿ ಮಾಹಿತಿ ಆ್ಯಕ್ಟ್ ಉಲ್ಲಂಘನೆ ಮಾಡಿದ್ದಾರೆ. ಯಾರು ತಹಸೀಲ್ದಾರರು ಮಾಡಿದ್ದಾರೆ, AC action ತಗೋಬೇಕಾಗಿತ್ತು, ಅವ್ರು ತಗೊಂಡಿಲ್ಲ.
DC
ಅವರು 19/1 6/1 7/1ರಲ್ಲಿ ನಾವು ಕೊಟ್ಟ ತಕ್ಷಣ ಒಂದು ತಿಂಗಳೊಳಗೆ ತಹಸೀಲ್ದಾರ್ಗೆ ಅಧಿಕಾರ ಇರೋದು, ಅವರು ಕೊಟ್ಟಿಲ್ಲ. ಆ ನಂತರ 19(1) ಪ್ರಕಾರ ನಾವು ಮೇಲ್ಮನೆ ಹಾಕಿದ್ರೆ ಅಸಿಸ್ಟೆಂಟ್ ಕಮಿಷನರ್ ಕೊಡಿಸ್ಬೇಕು, ಅವರು ಕೊಡಿಸಿಲ್ಲ. ಅದನ್ನ ಬಿಟ್ಟು DCಗೂ ಕೂಡ ಇವರು ಮನವಿ ಮಾಡ್ಕೊಂಡಿದ್ದಾರೆ, ಅವರು ಕೂಡ ಇದು ಮಾಡಿದ್ದಾರೆ. ಅವ್ರು ಯಾರೂ ಕೂಡ ಕಡ್ತಾ ಇಲ್ಲ ಅಂತ ಹೇಳಿಲ್ಲ. ಆದರೆ ತಹಸೀಲ್ದಾರ್ ಕಚೇರಿಯಲ್ಲಿ ಮಾತ್ರ
ಸರ್ ಮಾತ್ರೆ.
ಈಗ ಮಾತಾಡೋದು ಅಂತೀನಿ ಸರ್.
ಹಾಂ ಹಾಂ.
ಅದನ್ನೇ ಹೇಳಿ, ಏನು ಸಮಸ್ಯೆ ಇದೆ?
ನಾನು ಸರ್, ನಾನು ತಹಸೀಲ್ದಾರ್ ಅವರಿಗೆ ನಮ್ಮ ತಂದೆಯವ್ರಿಗೆ ದರ್ಖಾಸ್ತು ಮೂಲಕ 4 ಎಕರೆ ಸರ್ವೆ ನಂಬರ್ 167 ಮಂಜೂರಾಗಿದ್ದು ಒಂಡ್ರಬಾಳ ಗ್ರಾಮ ಚಂದ್ಕೋಡಿಲಿ ನಮ್ಮ ತಂದೆಯವ್ರದ್ದು ಸಾಗುವಳಿ ಕಳೆದೋಗಿತ್ತು. ಅದನ್ನು ನಕಲು ಕೊಡಿ ಅಂತ ತಹಸೀಲ್ಗೆ ಅರ್ಜಿ ಹಾಕಿ ಅವರು ನಿಮಗೆ ಮಂಜೂರಾತಿ ಆದೇಶ ಇಲ್ಲದ ಕಾರಣ ನಕಲು ಕೂಡ ಸಹಾಯ ಇಲ್ಲ ಅಂತ ಎಂಡೋರ್ಸ್ಮೆಂಟ್ ಕೊಟ್ಟರು. ಆ ಎಂಡೋರ್ಸ್ಮೆಂಟು ಕೊಟ್ಟ ಮೇಲೆ ನಾನು ಎಷ್ಟು ಮೇಲ್ಮನೆದಾಗ ಉಪವಿಧಾಧಿಕಾರಿಗಳಿಗೆ ಮೇಲ್ಮನೆ ಹಾಕಿದೆ. ಅವರು ನಮ್ಮ ದಾಖಲಾತಿಗಳನ್ನ ನೋಡಿ ಇವರಿಗೆ ಮಾಹಿತಿ ಕೊಡಿ ಅಂತ ಆದೇಶ ಮಾಡಿದ್ರು 23/10/2024ರಲ್ಲಿ. ಆ 5.5 ತಿಂಗಳಾದ್ರೂ ನನಗೆ ಯಾವುದೇ ಮಾಹಿತಿ ಕೊಡಲಿಲ್ಲ. ಮತ್ತೆ ಎಸಿ ಅವರಿಗೆ ನಾನು ನಿಮ್ಮ ಆದೇಶನ ಉಲ್ಲಂಘನೆ ಮಾಡಿ ಅಂತ ಕಂಪ್ಲೇಂಟ್ ಮಾಡಿದೆ. ಅವರು ಈ ಬಾರಿ ಇವ್ರಿಗೆ ಕೊಡಲ, ನೀವು ಮತ್ತೆ ಮತ್ತೆ ಇವ್ರಿಗೆ ಮಾಹಿತಿ ಕೊಡಲಿಲ್ಲ ಅಂದರೆ ನಿಮ್ಮ ಬಗ್ಗೆ ಕ್ರಮ ಜರುಗಿಸಲಾಗಿದೆ ಅಂತ ಆದೇಶ ಮಾಡಿದ್ರು. ಅದಕ್ಕೂ ನನಗೆ ಮಾಹಿತಿ ಕೊಡಲಿಲ್ಲ. ಜಿಲ್ಲಾಧಿಕಾರಿಗಳು ಕಂಪ್ಲೇಂಟ್ ಮಾಡಿದೆ, AC ಅವರ ಆದೇಶ ಉಲ್ಲಂಘನೆ ಮಾಡಿದ್ದಾರೆ ಅಂತ. ಅವರು ಇನ್ನು 3 ದಿನದೊಳಗೆ ಇವರು ಪತ್ರ ತಲುಪಿದ 3 ದಿನದೊಳಗೆ ಇವರಿಗೆ ಮಾಹಿತಿ ನೀಡಿ, ಈ 19 RT ಇದನ್ನು ಮುಕ್ತಾಯಗೊಳಿಸಿ ಮಾಹಿತಿ ನೀಡಿ ಅಂತ ಆದೇಶ ಮಾಡಿದ್ರು. ಅದಕ್ಕೂ ಕೊಡಲಿಲ್ಲ.
ಮತ್ತೆ ಮುಂದೆ ಹೋರಾಟ ಏನು ಸರ್?
ನೆಕ್ಸ್ಟ್ ನನಗೆ ಎಲ್ಲ ನಮಗೆ ಕೊಡಲಿಲ್ಲ ಅಂದರೆ ಮುಂದೆ ಧರಣಿ ಕೂತ್ಕೊಂಡು ಹೋರಾಟ ಮಾಡ್ತೀವಿ ಸರ್. ಜಿಲ್ಲಾಧಿಕಾರಿ
ಈಗ ಏನು ಕೊಡ್ಬೇಕು ನಿಮ್ಗೆ? ಏನು ಕೊಡಬೇಕು?
ಸಾಗುವಳಿ ನಕಲು ಬೇಕು ನಮಗೆ, ಜಮೀನು ನಮಗೆ ಬೋರ್ಡ್ ಮಾಡಿ ಗುರುತಿಸ್ಕೊಡ್ಬೇಕು ಇಂತ ಇದು ಅಂತಂತ
ಹ್ಞೂ. ಹಾಂ, ಒಂದು ವೇಳೆ ಗುಡ್ಸ್ಕೊಡ್ದೆ ಏನು ಮಾಡ್ತೀರಾ?
ಅದೇ ಹೋರಾಟ ಮಾಡ್ತೀವಿ ಸರ್.
ಹ್ಞೂ
ನಮಗೆ ದಲಿತರ ಭೂಮಿ ಕೊಟ್ಟ ಮೇಲೆ ನಮಗೆ ಜಮೀನು ಗುರುತಿಸ್ಕೊಡ್ಬೇಕು.
ಹ್ಞೂ
RTC ಬತ್ತ ವಿಶ್ವದ ಸಾಗುವಳಿ ಇದೆ, ನಮಗೆ ಜಮೀನು ಯಾವುದು ಅಂತ ನಮಗೆ ಗೊತ್ತಿಲ್ಲ.
ಹ್ಞೂ
ಯಾರೋ ನಮ್ಮ ಜಮೀನ ವ್ಯವಸಾಯ ಮಾಡ್ಕೊಂಡವ್ರೆ.
ಹ್ಞೂ. ನಿಮ್ಮ ಹೆಸರು?
ಶಂಕರಪ್ಪ ಅಂತ. ಅದಕ್ಕೂ ಕೊಡಲಿಲ್ಲ. ಪುನಃ ನಾನು DC ಅವ್ರಿಗೂ 7/4/25 ಮನೆ ಜಿಲ್ಲೆಗೆ ACಗೆ ಆದೇಶ ಮಾಡಿದ್ರಲ್ಲ, ಅದನ್ನೆಲ್ಲ ನಮ್ಮ ರೆಕಾರ್ಡ್ನೆಲ್ಲ ಪ್ರಿಂಟ್ ಮಾಡಿ DC ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ. ಅವರು ಈ ಅರ್ಜಿ ಮಾಹಿತಿ ಕೋರಲು ನೀಡೋ ತಕ್ಷಣ ಪತ್ರ ತಲುಪಿದ 3 ದಿನದೊಳಗೆ ಅರ್ಜಿದಾರರಿಗೆ ಸೂಕ್ತ ಮಾಹಿತಿ ನೀಡಿ ಈ 19 1901 ನಿಯಮವನ್ನು ಆ ನಿಯಮಾನುಸಾರ ಮುಕ್ತಾಯಗೊಳಿಸಿ ಅಂತ ಆದೇಶ ಮಾಡಿದ್ರು. ಅದಕ್ಕೂ ಇಲ್ಲ. ಹಾಗಾದ್ರೆ AC DC ಏನೇ ಆದೇಶ ಕೊಟ್ಟರೆ ನನಗೆ ನಕಲು ಕೊಡಲಿಲ್ಲ ಅಂದಮೇಲೆ ಇನ್ನು ಎಲ್ಲಿಗೆ ಹೋಗ್ಬೇಕು ಸರ್ ನಾವು? ಅದಕ್ಕೆ ಅವ್ರ ಬಗ್ಗೆ ಸೂಕ್ತ ಕ್ರಮ ಅಧಿಕಾರಿಗಳಿಗೆ AC DC ಉಲ್ಲಂಘನೆ ಮಾಡಿದ್ದಾರೆ, ಅವ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಅವರು ಸೂಕ್ತ ಕ್ರಮ ನಮಗೆ ಮಾಹಿತಿ ಕೊಡಿಸ್ಕೊಡ್ಬೇಕು.
ಮಾಹಿತಿ ಹಕ್ಕು ಉಲ್ಲಂಘನೆ ಮಾಡಿದ್ದಾರೆ ಅಂತ.
ಉಲ್ಲಂಘನೆ ಆಗಿದೆ.
ನೀವು
ಸರ್, ಯಾವ ತಹಸೀಲ್ದಾರ್ ಸರ್?
ಈಗ ಗಿರಿಜಾ ಈಗ ಮೊದಲಿದ್ದವರು ಇದ್ರು, ಅವ್ರು ಹೋದ್ಮೇಲೆ ಇವ್ರು ಬಂದ್ರು.
ಮೊದಲಿದ್ದವರ ಈಗಿರೋರು? ಇವರು ಕೊಟ್ಟಿಲ್ವಲ್ಲ ಈಗ.
ಇವರು ಕೊಟ್ಟಿಲ್ವಲ್ಲ ಸರ್, ಇವರು ಎರಡು ಇವರು ಕೊಟ್ಟಿಲ್ಲ.
ಸರ್, ಈಗ RTCಗೆ ಈಗ ತೆಗ್ಸಿದ್ರೆ ಇದೇ ಹೆಸರು ಬರ್ತಾ ಇದೆಯಾ?
ಇದು ನಮ್ದು ಭೌತಿಕತೆ ಆಗಿರೋದು ಅದು.
ಒಬ್ಬರೇ ಎಲ್ಲರ ಹೆಸರಿದೆ.
ಇದು ಯಾವಾಗ ತೆಗ್ಸಿರೋದು ಇದು?
ಇದು ಒಬ್ಬರು ಮಾತ್ರ 85 ಅಂದ್ರೆ ಒಬ್ಬರು ಮಾತ್ರ ತಗೊಂಡು.
ನಮ್ಮ ತಂದೆಯಲ್ಲೇ ರಂಗೇ ಮುದ್ದೆ ಅಂತಿದೆ. ನಾವು ಭೌತಿಕತೆ ಮಾಡಿಸ್ಕೊಂಡಿದೀವಿ. 5 ಜನ ಇದ್ದೀವಿ, 5 ಜನ, 5 ಜನ 80.
ಇದು ಯಾವಾಗ ತೆಗ್ಸಿರೋದು? ಇದು ಯಾವಾಗ ತೆಗ್ಸಿರೋದು ಇದು?
ಇದು 2 ವರ್ಷ ಆಗಿದೆ ಆಗಿದೆ.
ಯಾವ್ದು ಸರ್ ಅದು? 2.
RTC ಈಗ ಇದಿದೆಯಲ್ಲ,
RTC ಯಾವಾಗ ತಾಯಿಸಿರೋದು ಅಂತ.
ಒಬ್ಬೊಂದು ಹಾಕಿದ್ರಲ್ಲ ರಂಗಯ್ಯ.
ಎರಡು ಎಷ್ಟನೇ
ರಂಗಯ್ಯ ಮತ್ತೆ ನಮ್ಮ ತಂದೆ ಹೆಸರಿತ್ತು. ನಾವು ಭೌತಿಕತೆ ಮಾಡಿಸ್ಕೊಂಡಿದೀವಿ. ಭೌತಿಕತೆ ಅರ್ಜಿನ RTC ನೋಡಿ.
ಇನ್ನೊಂದು RTC ನೋಡಿ, 3 ದಿನದೊಳಗೆ ಇವರು ಮಾಹಿತಿ ಕೊಡಿ, ಇಲ್ಲ ಅಂದ್ರೆ ನಿಮ್ಮೆಲ್ಲ ಆಕ್ಷನ್ ತಗೋತೀನಿ ಅಂತ ಅವರು ಆದೇಶ ಮಾಡಿದ್ರು. ಅದಕ್ಕೂ ಕೂಡ ಯಾವುದು ಕ್ಯಾರೆ ಅಂತಿಲ್ಲ ಇವರು ತಾಲೂಕು ಆಫೀಸಲ್ಲಿ. ಅಂದ್ರೆ ಈ ಕಡತನ ಔಸ್ ಬಡ್ದ್ಬಿಟ್ಟಿದ್ದಾರೆ ಅಥವಾ ಬೇರೆಯವ್ರಿಗೆ ಯಾರಿಗಾದ್ರು ಇದ್ರ ಅದೇ ಜಮೀನ ಇದು ಮಾಡ್ತಾರೆ. ಅಲ್ಲಿ ಏನಾಗಿದೆ ಅಂತಂದ್ರೆ RTC ಒಳಗಡೆ ನೋಡಿ, ಅಲ್ಲಿ ಒಂಡ್ರಬಾಳು 167 ಸರ್ವೆ ನಂಬರ್ ಅಲ್ಲಿ ಸುಮಾರು 2648 ಎಕರೆ ಜಮೀನು ಇರೋದು.
ಫೋಟೋ ತಗೊಂಡು ಮುಂದೆ.
ಅದು ಮಾರ್ಕ್ ಮಾಡೋದು ನೋಡಿ, ಒಟ್ಟು ಒಂದೇ ಸರ್ವೆ ನಂಬರ್ ಅದು 2648 ಎಕರೆ. ಅದರಲ್ಲಿ 85 ಎಕರೆ ದೊಡ್ಡಪೇಟೆಯವ್ರಿಗೆ ಕೊಟ್ಟಿರ್ತಕ್ಕಂಥ ಇದು ಜಮೀನು. ಈಗ ಅವರು ಸಾಕು ಖಾತೆ ಇಲ್ಲ ಇದೆ ನೋಡಿ, ಅಲ್ಲಿ ರಂಗಯ್ಯ ಮಾದಯ್ಯ ಅಂದ್ಬಿಟ್ಟು ಅವರು ಕೊಟ್ಟಿದ್ದಾರೆ. ರಂಗಯ್ಯ ಮಾದಯ್ಯ ಇವ್ರಿಗೆ ಅಲ್ಲೆಲ್ಲ ಇದು ಹಾಕಿದ್ದಾರೆ, ಸಾಗುವಳಿ ಚೀಟಿ ನಂಬರು ಇದು ಎಲ್ಲ ಹಾಕಿ ಕೊಟ್ಟಿದ್ದಾರೆ, ಖಾತೆನೂ ಆಗಿದೆ.
ಅದಕ್ಕೆ
ಅದನ್ನ ಈಗ ಅವ್ರ ಮಕ್ಕಳ ಹೆಸರು ಒಬ್ರಿಗೆ ಭೌತಿಕತೆನೂ ಮಾಡಿದ್ದಾರೆ RTC ಎಲ್ಲ ಇದೆ. ಈಗ ಖಾತೆ ಈಗ ಇವ್ರಿಗೆ ಯಾವ ವಿಧವಾದ ಇದನ್ನು ಕೊಟ್ಟಿಲ್ಲ.
ಜಮೀನು ತೋರಿಸ್ತಾ ಇಲ್ಲ ನಮ್ಗೆ, ಜಮೀನು ಕೊಟ್ಟಿಲ್ಲ.
ಹಾಗಾಗಿ ಇದನ್ನ ಏನಾದ್ರು ಮಾಡಿ ಕೊಡ್ಬೇಕು ಅಂತ ಹೇಳಿ ಒಂದು ಧರಣಿ ಸತ್ಯಾಗ್ರಹ ಮಾಡೋ, ಇಲ್ಲ ಲೋಕಾಯುಕ್ತ ಹಾಕ್ಬೇಕು, ಇಲ್ಲ ಕಂದಾಯ ಮಂತ್ರಿ ನೋಡ್ಬೇಕು ಅಂತ ಒಂದು.